ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗದಲ್ಲಿ ಹಲವಾರು ನಟ ನಟಿಯರು ಬಂದು ಹೋಗಿದ್ದಾರೆ. ಮೊದಲು ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಕಾಣಿಸ್ಕೊಂಡು ಬಳಿಕ ಪೋಷಕ ನಟರಾಗಿ ಕೊನೆಗೆ ಹೀರೋ ಆಗಿ ಮೆರೆದಾಡಿದವರು ಇದ್ದಾರೆ. ಅದೇ ರೀತಿ ಹಾಸ್ಯ ನಟರಾಗಿ ಕೊನೆಗೆ ಹೀರೋ ಆಗಿಯೂ ಒಂದ್ ಕೈ ನೋಡಿ ಮತ್ತೆ ಹಾಸ್ಯ ನಟನಾಗಿ ಬಣ್ಣದ ಬದುಕು ಮುಂದುವರೆಸಿದವರು ಇದ್ದಾರೆ. ಅಂತವರಲ್ಲಿ ಹಿರಿಯ ನಟ ಮಂಡ್ಯ ರಮೇಶ್ ಕೂಡ ಒಬ್ರು. ಆತ್ಮೀಯರೇ, ನಟ ಮಂಡ್ಯ ರಮೇಶ್ ಅವರ ಬದುಕು ನಿಜಕ್ಕೂ ಅಮೋಘ. ಚಿಕ್ಕ ಹಳ್ಳಿಯ ಹುಡುಗ ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದ್ರೆ ತಮಾಷೆ ಮಾತಲ್ಲ. ಆತ್ಮೀಯರೇ, ನಟ ಮಂಡ್ಯ ರಮೇಶ್ ಬಗ್ಗೆ ಬಹುತೇಕರಿಗೆ ಗೊತ್ತಿದೆ. ಆದ್ರೆ ಅವರ ಪತ್ನಿಯ ಹೆಚ್ಚಿನ ಮಾಹಿತಿ ಗೊತ್ತಿಲ್ಲ. ಯಾಕಂದ್ರೆ ಮಂಡ್ಯ ರಮೇಶ್ ಪತ್ನಿ ಹೆಚ್ಚಾಗಿ ಎಲ್ಲೂ ಕ್ಯಾಮೆರಾ ಮುಂದೆ ಕಾಣಿಸ್ಕೊಳ್ಳೋದಿಲ್ಲ. ಆದ್ರೆ ಒಂದು ಕಾಲದಲ್ಲಿ ಇವರ ಅಭಿನಯಕ್ಕೆ ಪ್ರೇಕ್ಷಕರು ಹುಚ್ಚಿದ್ದು ಶಿಳ್ಳೆ ಚಪ್ಪಾಳೆ ಹೊಡಿತಾ ಇದ್ರು. ಅಂತ ಮೇರು ನಟಿ ಇವರು. ಮಂಡ್ಯ ರಮೇಶ್ ಪತ್ನಿ ಯಾರು, ಮೊದಲು ಮೀಟ್ ಆಗಿದ್ದಲ್ಲಿ, ಪ್ರೇಮ ಕಥೆ ಶುರುವಾಗಿದ್ದು ಹೇಗೆ, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಪ್ರಸಿದ್ಧ ರಂಗಕರ್ಮಿ ಚಲನಚಿತ್ರ ನಟ ಮಂಡ್ಯ ರಮೇಶ್ ಹುಟ್ಟಿದ್ದು ಜುಲೈ ಹದ್ನಾಲ್ಕು ಸಾವಿರದ ಒಂಬೈನೂರ ಅರವತ್ನಾಲ್ಕರಂದು ಮಂಡ್ಯ ಜಿಲ್ಲೆಯ ನಾಗಮಂಗಲ ಇವರ ಹುಟ್ಟೂರು. ತಂದೆ ಎನ್ ಸುಬ್ರಹ್ಮಣ್ಯ, ತಾಯಿ ನಾಗಲಕ್ಷ್ಮಿ. ಮಂಡ್ಯ ರಮೇಶ್ ಓದಿನಲ್ಲಿ ತುಂಬಾನೇ ಚುರುಕಾಗಿದ್ರು. ಹೀಗಾಗಿ ಆ ಕಾಲದಲ್ಲೇ ಬಿ ಎಸ್ ಸಿ ಪದವಿ ಪಡೆದಿದ್ರು. ಆದ್ರೆ ಬದುಕು ಕಟ್ಕೊಂಡಿದ್ದು ಮಾತ್ರ ರಂಗಭೂಮಿಯಲ್ಲಿ. ಶಾಲಾ ದಿನಗಳಿಂದಲೂ ನಟನೆ, ಹಾಡು, ಡಾನ್ಸ್ ಅಂದ್ರೆ ಮಂಡ್ಯ ರಮೇಶ್ಗೆ ತುಂಬಾನೇ ಇಂಟ್ರೆಸ್ಟ್. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಅಶೋಕ ಬಾದರದಿನ್ನಿಯವರ ರಂಗಭೂಮಿ ಕಾರ್ಯಾಗಾರದಲ್ಲಿ ಭಾಗಿಯಾಗ್ತಾರೆ. ಅಲ್ಲಿಂದ ನಾಟಕದ ಮೇಲಿನ ಹುಚ್ಚು ಮತ್ತಷ್ಟು ಹೆಚ್ಚಾಗುತ್ತೆ. ಕೊನೆಗೆ ನೀನಾಸಂ ನಾಟಕ ಶಾಲೆ ಸೇರ್ಕೊಂಡು ಒಬ್ಬ ಅದ್ಭುತ ನಟನಾಗಿ ಹೊರಹೊಮ್ತಾರೆ. ಆತ್ಮೀಯರೇ, ನಟ ಮಂಡ್ಯ ರಮೇಶ್ ಸಿನಿಮಾ ರಂಗಕ್ಕೆ ಕಾಲಿಟ್ರು ರಂಗಭೂಮಿಯ ಒಡನಾಟ ಬಿಡ್ಲಿಲ್ಲ. ಸಿನಿಮಾ ರಂಗಕ್ಕಿಂತಲೂ ರಂಗಭೂಮಿಯಲ್ಲೇ ಅಪಾರ ಖುಷಿ ಇದೆ ಅನ್ನೋದನ್ನ ಕಂಡ್ಕೊಂಡವರು ಇವ್ರು. ಹೀಗಾಗಿ ಸಂಕ್ರಾಂತಿ, ಮಾರನಾಯಕ, ಚೋರ ಚಂದ್ರಹಾಸ, ನಾಗಮಂಡಲ, ಅಗ್ನಿ ಮತ್ತು ಮಳೆ, ರತ್ನಪಕ್ಷಿ ಸೇರಿದಂತೆ ಹಲವು ಸುಪ್ರಸಿದ್ಧ ನಾಟಕಗಳಲ್ಲಿ ಮಿಂಚಿದ್ರು. ಮೈಸೂರು ಮಂಡ್ಯ ಭಾಗದಲ್ಲಿ ಒಂದು ಮಾತಿದೆ, ಮಂಡ್ಯ ಅಂದ್ರೆ ಇಂಡಿಯಾ ಅಂತ. ಈ ಮಾತು ಮಂಡ್ಯ ರಮೇಶ್ ಅವರ ಪಾಲಿಗೆ ನಿಜವಾಗಿ ಹೋಯ್ತು. ಮಂಡ್ಯದ ಹುಡುಗ ಕೇವಲ ಇಂಡಿಯಾ ಮಾತ್ರ ಅಲ್ಲ, ಜಗತ್ತನ್ನೇ ಸುತ್ತಿ ಬಂದ್ರು. ಹಲವು ದೇಶಗಳಲ್ಲಿ ಇವರ ಅಭಿಮಾನಿ ಬಳಗ ಇದೆ. ಆತ್ಮೀಯರೇ, ಮಂಡ್ಯ ರಮೇಶ್ ಇವತ್ತೇನೇ ಸಾಧನೆ ಮಾಡಿದ್ರು ಅದು ರಂಗಭೂಮಿ ಮೂಲಕವೇ. ಹೀಗಾಗಿ ರಂಗಭೂಮಿಗೆ ತನ್ನದೊಂದು ಸಣ್ಣ ಕಾಣಿಕೆಯನ್ನಾದ್ರೂ ನೀಡ್ಲೇಬೇಕು ಅಂತ ನಟನ ಅನ್ನೋ ರಂಗ ಪ್ರಪಂಚವನ್ನ ಸೃಷ್ಟಿ ಮಾಡಿದ್ದಾರೆ. ನಟನ ಶಾಲೆಯಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ನಟನೆ ಕಲಿತಾ ಇದ್ದಾರೆ.
ಆತ್ಮೀಯರೇ, ಇನ್ನು ಮಂಡ್ಯ ರಮೇಶ್ ಅವರ ಸಿನಿಮಾ ವಿಷಯಕ್ಕೆ ಬರೋದಾದ್ರೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಬಿಡುಗಡೆಯಾದ ಜನುಮದ ಜೋಡಿ ಸಿನಿಮಾ ಮೂಲಕ ಮಂಡ್ಯ ರಮೇಶ್ ಸಿನಿಮಾ ರಂಗಕ್ಕೆ ಪ್ರವೇಶ ಮಾಡಿದ್ರು. ಈವರೆಗೂ ಸುಮಾರು ಇನ್ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ನಾಗಮಂಡಲ, ಕನಸುಗಾರ, ಒಗ್ಗರಣೆ ಸೇರಿದಂತೆ ನೂರಾರು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಕೇವಲ ಸಿನಿಮಾ ಮಾತ್ರ ಅಲ್ಲ, ಜನನಿ, ಮನೆತನ, ಫೋಟೋಗ್ರಾಫರ್ ಪರಮೇಶಿ, ಚೀಸೌ ಸಾವಿತ್ರಿ ಸೇರಿದಂತೆ ಹಲವು ಸೀರಿಯಲ್ಗಳಲ್ಲೂ ನಟಿಸಿದ್ದಾರೆ. ಆತ್ಮೀಯರೇ, ಈಗ ಮಂಡ್ಯ ರಮೇಶ್ ಅವರ ಲವ್ ಸ್ಟೋರಿ ಬಗ್ಗೆ ಹೇಳ್ತಾ ಹೋಗ್ತೀವಿ ಬನ್ನಿ. ಮಂಡ್ಯ ರಮೇಶ್ ಮತ್ತು ಸರೋಜಾ ಅವರು ಮೊದಲು ಭೇಟಿಯಾಗಿದ್ದೇ ನೀನಾಸಂನಲ್ಲಿ. ಸರೋಜಾ ಕೂಡ ನೀನಾಸಂಗೆ ನಟನೆ ಕಲಿತಾ ಇದ್ದ ಕಾಲ ಅದು. ಸರೋಜಾ ಬಿಂದಾಸಾಗಿ ಎಲ್ ಬೇಕೋ ಅಲ್ಲಿ ಓಡಾಡ್ಕೊಂಡಿದ್ರು. ತುಂಬಾನೇ ಜಾಲಿಯಾಗಿರೋ ಜಾಯಮಾನ ಅವರದ್ದು. ಒಮ್ಮೆ ಸರೋಜಾ ಅವರು ಏನೋ ಸಣ್ಣದೊಂದು ತಪ್ಪು ಮಾಡ್ತಾರೆ. ಇದು ಮಂಡ್ಯ ರಮೇಶ್ ಅವರ ಕಿವಿಗ್ ಬೀಳುತ್ತೆ. ಮೊದಲೇ ಮಂಡ್ಯ ರಮೇಶ್ ಡಿಸಿಪ್ಲಿನ್ ಕಮಿಟಿಯ ಲೀಡರ್ ಆಗಿದ್ರು. ಹೀಗಾಗಿ ಮಂಡ್ಯ ರಮೇಶ್ ಸರೋಜಾ ಅವರಿಗೆ ಶಿಸ್ತಿನ ಪಾಠ ಮಾಡ್ತಾರೆ. ಇದಾದ ಕೆಲವೇ ದಿನಗಳ ಬಳಿಕ ಮಂಡ್ಯ ರಮೇಶ್ ಅವರಿಗೆ ಅಪಘಾತ ಆಗಿತ್ತು. ಆಸ್ಪತ್ರೆ ಸೇರಿದ ಮಂಡ್ಯ ರಮೇಶ್ ಒಂದು ವಾರ ಹಾಸಿಗೆ ಬಿಟ್ಟು ಮೇಲೆ ಏಳಲೇ ಇಲ್ಲ. ಆಗಾಗ ಪ್ರಜ್ಞೆ ಬರ್ತಾ ಇತ್ತು, ಮತ್ತೆ ಪ್ರಜ್ಞೆ ತಪ್ತಾ ಇತ್ತು. ಆಸ್ಪತ್ರೆಯಲ್ಲಿ ಇದ್ದಷ್ಟು ದಿನವೂ ಸರೋಜಾ ಅವರೇ ಮಂಡ್ಯ ರಮೇಶ್ ಅವರನ್ನ ನೋಡ್ಕೊಂಡಿದ್ರಂತೆ. ಇದನ್ನ ನೋಡಿದ ಮಂಡ್ಯ ರಮೇಶ್, ಅಕ್ಕ ನಿನ್ನನ್ನ ನೋಡ್ಕೊಳ್ಳೋದಕ್ಕೆ ನಾವೆಲ್ಲ ಇದೀವಿ, ಇವಳು ಯಾಕೆ ನಿನ್ ಬಗ್ಗೆ ಇಷ್ಟೊಂದು ಕಾಳಜಿ ತೋರಿಸ್ತಿದ್ದಾಳೆ, ಏನ್ ಸಮಾಚಾರ ಅಂತ ಚೇಡ್ಸೋದಕ್ಕೆ ಶುರು ಮಾಡ್ತಾರೆ. ಅಲ್ಲಿವರೆಗೂ ಮಂಡ್ಯ ರಮೇಶ್ಗೆ ಯಾವೊಂದು ಭಾವನೆಯೂ ಇರ್ಲಿಲ್ಲ. ಮನೆಯವರು ಕಾಲೆಳೆಯೋದಕ್ಕೆ ಶುರು ಮಾಡ್ತಾ ಇದ್ದಂತೆ ಅಲ್ಲಿಂದಲೇ ಏನೋ ಒಂದು ಭಾವ ಹುಟ್ಕೊಳ್ಳುತ್ತೆ. ಕೊನೆಗೆ ಪ್ರೀತಿಸಿ ಮದುವೆಯನ್ನು ಆಗ್ತಾರೆ. ಮಂಡ್ಯ ರಮೇಶ್ ಮತ್ತು ಸರೋಜಾ ದಂಪತಿಗೆ ಇಬ್ರು ಮುದ್ದಾದ ಮಕ್ಕಳು. ಒಬ್ಬ ಮಗ, ಇನ್ನೊಬ್ರು ಮಗಳು. ಮಗಳು ಕೂಡ ತಂದೆ ತಾಯಿಯಂತೆ ರಂಗಭೂಮಿಯಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ಹಲವು ಸಿನಿಮಾಗಳಲ್ಲಿ ನಾಯಕಿಯಾಗಿಯೂ ನಟಿಸಿದ್ದಾರೆ. ಹಿರಿಯ ನಿರ್ದೇಶಕ ಬಿ ಸುರೇಶ್ ನಿರ್ದೇಶನದ ದೇವರ ನಾಡಲ್ಲಿ ಅನ್ನೋ ಸಿನಿಮಾದಲ್ಲಿ ಮಂಡ್ಯ ರಮೇಶ್ ಪುತ್ರಿ ದಿಶಾ ಹೀರೋಯಿನ್ ಆಗಿ ಕಾಣಿಸ್ಕೊಂಡಿದ್ರು. ಬಳಿಕ ದಿ ಅನ್ನೋ ಸಿನಿಮಾದಲ್ಲೂ ಅಭಿನಯಿಸಿದ್ರು. ಹೀಗೆ ಮೂರ್ನಾಲ್ಕು ಸಿನಿಮಾದಲ್ಲಿ ನಟಿಸಿದ್ರು, ದೊಡ್ಡ ಗೆಲುವು ಸಿಗ್ಲಿಲ್ಲ. ಹೀಗಾಗಿ ರಂಗಭೂಮಿಯಲ್ಲೇ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.